Hello, hi, ಅಸ್ಸಲಾಮು ಅಲೈಕುಮ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ, ನಾನಿವತ್ತು ಒಂದು ಚಟ್ನಿ ಮಾಡ್ತಾಯಿದ್ದೀನಿ ರೆಸಿಪಿ, ಪುಂಡಿ ಸೊಪ್ಪಿನ ಚಟ್ನಿ ಅಂತ ಹೇಳಿ. ಇದು ನಾನು ನಮ್ಮ ಮಮ್ಮಿರ ಮನೆಯಲ್ಲಿ ಫಸ್ಟು ಟೈಮ್ ತಿಂದೆ, ತುಂಬ ಚೆನ್ನಾಗಿತ್ತು. ಹಾಗಾಗಿ ಅಲ್ಲಿಂದಾನೇ ಸೊಪ್ಪು ತಗೊಬಂದು ಮಾಡ್ತಾಯಿದ್ದೀನಿ ನೋಡಿ, ಪುಂಡಿ ಸೊಪ್ಪಿನ ಚಟ್ನಿ ಅಂತ ಹೇಳಿ. ಇದಕ್ಕೆ ಏನೇನು ಹಾಕಬೇಕು ಅಂತ ಎಲ್ಲ ಈ ರೆಸಿಪಿಯಲ್ಲಿ ತೋರಿಸ್ತೀನಿ. ಆದಷ್ಟು ನಮ್ಮ ವೀಡಿಯೋಸನ್ನು ನೋಡಿ, ನೋಡಿದವ್ರಿಗೆಲ್ಲ ಹೃದಯಪೂರ್ವಕವಾಗಿ ಧನ್ಯವಾದಗಳು. ನೋಡಿ, ಫಸ್ಟು ನಾನು ಸೊಪ್ಪನ್ನು ತೊಳೆದು ಹಾಕ್ಕೊಂಡೆ. ಒಂದು ಐದು ಹಸಿರು ಮೆಣಸಿನ್ಕಾಯನ್ನು ಕೂಡ ತೊಳೆದು ಹಾಕ್ಕೊಂಡೆ. ಈ ರೀತಿ ಹಾಕ್ಕೊಂಡು ಮತ್ತು ಬೇಯಿಸ್ಕೊಂಡೆ. ಸ್ವಲ್ಪ ನೀರು ಉಪ್ಪು ಬೆರೆಸ್ಕೊಂಡು ನೈಟ್ ಟೈಮ್ ಬೆರೆಸ್ಕೊ ಬೇಯಿಸ್ಕೊಂಡೆ. ಬೇಯಿಸ್ಬಿಟ್ಟು ಇಟ್ಟು ನಾನು ಬೆಳಿಗ್ಗೆ ಎದ್ದು ನಾನು ಚಟ್ನಿಯನ್ನು ಮಾಡಿದೆ. ನೈಟ್ ಯಾಕೆ ಬೇಯಿಸ್ಬೇಕು ಅಂದರೆ ಸ್ವಲ್ಪ ಹುಳಿ ಇರುತ್ತೆ ಸೊಪ್ಪು, ಆ ಹುಳಿ ಹೋಗೋ ಮಟ್ಟಕ್ಕೆ ನಾವು ಬೇಯಿಸ್ಕೋಬೇಕು. ಅದಕ್ಕೋಸ್ಕರ ನಾನು ಸ್ವಲ್ಪ ನೈಟ್ ಬೇಯಿಸ್ ಬೇಯಿಸ್ಬಿಟ್ಟು ಇಟ್ಕೊಂಡಿದ್ದೆ. ಈ ರೀತಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಯಾವ ರೀತಿ ಮಾಡಬೇಕು ಅಂತ ರೆಸಿಪಿ ತೋರಿಸ್ತೀನಿ, ಆದಷ್ಟು ನೋಡ್ಕೊಳ್ಳಿ. ಯಾರೆಲ್ಲ ಹೊಸಬ್ರಿದ್ದೀರಾ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್, ಈ ಚಟ್ನಿ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತ. ನಿಮಗೆ ಪುಂಡಿ ಸೊಪ್ಪು ಸಿಕ್ಕಿದ್ರೆ ಈ ರೀತಿ ಚಟ್ನಿ ಮಾಡಿ ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಅಜ್ಜಿ ಮಾಡಿದ್ದಂತೆ ಚಟ್ನಿ ಇದು. ಫಸ್ಟ್ ನಮ್ಮ ಮಮ್ಮಿ ಕಲಿ ಕಲ್ತಿರೋದು, ನಮ್ಮ ಅಪ್ಪರ ತಾಯಿ ಮಾಡಿರೋ ಅಂಥ ರೆಸಿಪಿ ಇದು ನಾನು ಇವತ್ತು ಮಾಡ್ತಾ ಇರೋದು.
ನೋಡಿ ಫ್ರೆಂಡ್ಸ್, ಇದೆಲ್ಲ ನಾನು ಬೇಯಿಸ್ಕೊಂಡಿದ್ದೀನಿ. ಇದು ನೀರು ಉಕ್ಕಿರೋದಕ್ಕೆ ಈ ರೀತಿ ಆಗಿದೆ. ನೀವು ನೈಟೇ ಬೇಯಿಸ್ಕೋಬೇಕಿದು. ನಾನು ನೈಟೇ ಮೆಣಸಿನ್ಕಾಯಿ ಮತ್ತು ಸೊಪ್ಪು ಬೇಯಿಸ್ಬಿಟ್ಟು ಇಟ್ಟಿದ್ದೆ. ನೈಟ್ ಬೇಯಿಸ್ಬಿಟ್ಟು ಒಂದು ನೈಟ್ ಫುಲ್ಲು ಇಡಬೇಕು. ಇಟ್ಬಿಟ್ಟು ಈ ನೀರೇನಿದೆ ಇದನ್ನು ತೆಗಿಬೇಕು. ಈ ನೀರೇನಿದೆ ಈಗ ಸಪ್ರೇಟ್ ಮಾಡ್ಕೊಳ್ಳೋಣ. ಆಮೇಲೆ ನಾನು ಇಲ್ಲಿಂದ ಏನು ತಗೊಂಡಿದ್ದೀನಿ ಅಂತ ಅಂದರೆ ನೋಡಿ, ಕಡಲೆ ಬೀಜ ಏನಿದೆ ಅದನ್ನು ತಗೊಂಡಿದ್ದೀನಿ. ಈ ಕಡಲೆ ಬೀಜವನ್ನು ಈಗ ಒಂದು ಸ್ವಲ್ಪ ನಾವು ಹುರ್ಕೊಳ್ಳೋಣ. ಹುರ್ಕೊಂಬಿಟ್ಟು ಇದನ್ನು ನಾನು ಇದಕ್ಕೆ ಮತ್ತೆ ಏನೇನು ಹಾಕಿ ಏನು ಮಾಡಬೇಕು ಅಂತ ತೋರಿಸ್ತೀನಿ. ಇದು ನೀರು ಬೇರೆ ಸಪ್ರೇಟ್ ಮಾಡ್ಕೋಬೇಕು. ಇದು ಕೂಡ ಸಪ್ರೇಟ್ ಮಾಡ್ಕೊಂಡು ಈ ಕಡಲೆ ಬೀಜವನ್ನು ಹುರ್ಕೊಂಡು ನಾನು ತೋರಿಸ್ತೀನಿ. ಬನ್ನಿ, ಮತ್ತೆ ನೆಕ್ಸ್ಟು ಏನು ಇದಕ್ಕೆ ಹಾಕ್ಕೊಂಡು ಮಾಡ್ಕೋಬೇಕು ಅಂತ ಹೇಳಿ. ನೋಡಿ ಫ್ರೆಂಡ್ಸ್, ಕಡಲೆ ಬೀಜ ಏನಿದೆ ನೀಟಾಗಿ ಹುರ್ಕೊಳ್ಳೋಣ. ಸಣ್ಣ ಉರಿಯಲ್ಲಿ ಚೆನ್ನಾಗಿ ಕಮ್ಮಿಗೆ ಬರೋ ಥರ ಹುರ್ಕೋಬೇಕು. ಈ ರೆಸಿಪಿ ಬಂದು ನಮ್ಮ ಅಜ್ಜಿ ಕೈದಂತೆ, ಅಂದರೆ ನಮ್ಮ ಅಪ್ಪ ಇದ್ದಾರಲ್ವಾ, ಅವ್ರ ತಾಯಿ ಕೈಯಲ್ಲಿ ನಮ್ಮ ಮಮ್ಮಿ ಫಸ್ಟ್ ಟೈಮ್ ತಿಂದಿದ್ದಂತೆ ಹಂಗಂತ ಹೇಳಿದ್ರು.
ಆ ರೆಸಿಪಿನ ನಾನು ಇವತ್ತು ಮಾಡ್ತಾ ಇರೋದು. ಫಸ್ಟ್ ಟೈಮ್ ನಮ್ಮ ಮಮ್ಮಿ ಮಾಡಿದ್ರು, ಅದು ನೋಡ್ಬಿಟ್ಟು ನಾನು ಮಾಡ್ತಾ ಇರೋದು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ರೀತಿ ಮಾಡ್ಕೊಂಡ್ರೆ. ನನಗೆ ತುಂಬ ಇಷ್ಟ ಆಯ್ತಪ್ಪ ನಿಜವಾಗ್ಲೂ. ಅದಕ್ಕೆ ನಾನು ಈ ರೆಸಿಪಿಯನ್ನ ಮಾಡಿ ಹಾಕ್ಬೇಕು ಅಂತ ಮಾಡಾಕ್ತಾ ಇರೋದು. ಫ್ರೆಂಡ್ಸ್, ನಾನು ಕಡಲೆ ಬೀಜ ಏನಿದೆ ಎಲ್ಲ ಹುರಿದ್ಬಿಟ್ಟು ನಾನು ಸಿಪ್ಪೆಯನ್ನು ತಕ್ಕೊಂಡಿದ್ದೀನಿ. ಹಸಿ ಬೆಳ್ಳುಳ್ಳಿ, ಹಸಿ ಜೀರಿಗೆ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು ತಗೊಂಡಿದ್ದೀನಿ. ಯಾಕೆ ಅಂದರೆ ನಾನು ಸೊಪ್ಪಿಗೆ ಕೂಡ ಹಾಕಿ ಉಪ್ಪು ಬೇಯಿಸ್ಕೊಂಡಿದ್ದೀನಲ್ವಾ, ಹಂಗಾಗಿ. ಮತ್ತು ನೀರೆಲ್ಲ ತಕ್ಕೊಂಡಿದ್ದೀನಿ ಬಸ್ದ್ಬಿಟ್ಟು. ಇದರಲ್ಲಿ ನೀರು ಏನಿದೆ ಇದೆಲ್ಲ ನೀಟಾಗಿ ನಾವು ಈ ಥರ ಹಿಂಡ್ಕೋಬೇಕು ನೋಡಿ. ಈ ಥರ ಪ್ರೆಸ್ ಮಾಡಿ ಮೆಣಸಿನ್ಕಾಯಿ ಮತ್ತು ಸೊಪ್ಪು ನೀರೇನಿದೆ ಇದನ್ನು ನೀಟಾಗಿ ತಕ್ಕೋಬೇಕು. ಈ ರೀತಿ ತಕ್ಕೊಂಡಾದ್ಮೇಲೆ ನಾವು ಬರೀ ಮೆಣಸಿನ್ಕಾಯಿ ಮಾತ್ರ ಇದಕ್ಕೆ ಸೇರಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಸೊಪ್ಪೆ ಬೇರೆ ಮಾಡಿದ್ದೀನಿ, ಮೆಣಸಿನ್ಕಾಯಿನೇ ಬೇರೆ ಮಾಡಿದ್ದೀನಿ. ಈ ಮೆಣಸಿನ್ಕಾಯಿ ಏನಿದೆ ಇದು ಮಾತ್ರ ಜಾರಿಗೆ ಹಾಕ್ಕೊಳ್ಳೋಣ. ಮತ್ತೆ ಇದೆಲ್ಲ ಐಟಮ್ಸ್ ಏನಿದೆ ಇದೆಲ್ಲ ಫುಲ್ಲು ಜಾರಿಗೆ ಹಾಕ್ಕೊಳ್ಳೋಣ. ಸೊಪ್ಪು ಹಾಕ್ಕೊಳ್ಳೋದು ಬೇಡ, ಇದು ಈ ಕಡೆ ಇರಲಿ. ಕೊತ್ತಂಬರಿ ಸೊಪ್ಪು ಮತ್ತೆ ಜೀರಿಗೆ, ಬೆಳ್ಳುಳ್ಳಿ, ಕಡಲೆ ಬೀಜ, ಉಪ್ಪು ಇಷ್ಟೆಲ್ಲ ನಾವು ಜಾರಿಗೆ ಹಾಕ್ಕೊಳ್ಳೋಣ. ಎಲ್ಲ ಜಾರಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಬೇಡ, ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನನಗೆ ಈ ಥರ ಹಳೆ ಕಾಲದ್ದು ಅಡುಗೆಗಳು ಮಾಡಬೇಕು ಅಂದರೆ ತುಂಬ ಇಷ್ಟಪಡ್ತೀನಿ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಈ ರೆಸಿಪಿ ಮಾಡಲೇಬೇಕು ಅಂತ ಮಾಡ್ತಾ ಇರೋದು. ನೋಡಿ ಫ್ರೆಂಡ್ಸ್, ಇದು ಕಡಲೆ ಬೀಜದ ಚಟ್ನಿ ಗ್ರೈಂಡ್ ಆಗಿದೆ. ಇನ್ನು ನಾನು ಸೊಪ್ಪೇನಿದೆ ಅದು ಹಾಕಿಲ್ಲ. ನೋಡಿ, ಸೊಪ್ಪು ಇಲ್ಲಿದೆ. ಈಗ ಇದಕ್ಕೆ ನಾವು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಂಡು ನಾನು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಚಟ್ನಿ ರೆಡಿ ಆಯಿತು. ಇದು ಪುಂಡಿ ಸೊಪ್ಪಿನ ಚಟ್ನಿ ರೆಸಿಪಿ ತುಂಬ ಚೆನ್ನಾಗಿದೆ, ಟೇಸ್ಟು ಅಷ್ಟೇನೆ ತುಂಬ ಸೂಪರ್ ಆಗಿರುತ್ತೆ. ನಾನು ಇದನ್ನ ಸರ್ವ್ ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಚಟ್ನಿ ಜಾಸ್ತಿ ನೀರು ಮಾಡ್ಕೋಬೇಡಿ, ಗಟ್ಟಿನೇ ಇರಲಿ. ಜಾರ್ ಮಾತ್ರ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ತಕ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಕಡಲೆ ಬೀಜ ಏನಿದೆ ಆಪ್ಷನಲ್ ಇರುತ್ತೆ, ಇಲ್ಲ ಬರೀ ಸೊಪ್ಪಿಂದ ಮಾಡ್ತೀವಿ ಅಂತ ಕೂಡ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆ ರೀತಿ ಕೂಡ ಮಾಡ್ಬೋದು. ಇಲ್ಲ ಅಂದ್ರೆ ಕಡಲೆ ಬೀಜ ಹಾಕಿದ್ರೆ ತುಂಬ ಕಮ್ಮಾಗಿ ಕಮ್ಮಗೆ ತುಂಬ ಚೆನ್ನಾಗಿ ಚಟ್ನಿ ಟೇಸ್ಟಿಯಾಗಿ ಬರುತ್ತೆ. ಈ ರೀತಿ ಮಾಡ್ಕೊಂಡ್ರೆ ಊಟ ಮಾಡೋಕ್ಕೆ ನಿಜವಾಗ್ಲೂ ಹೇಳ್ತೀನಿ, ಇದರಲ್ಲಿ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಚಪಾತಿ, ರೈಸ್, ರಾಗಿ ಮುದ್ದೆ ಎಲ್ಲದೂ ಕೂಡ ಊಟ ಮಾಡ್ಬೋದು. ನಮ್ಮ ಅಮ್ಮರ ಮನೆಯಲ್ಲಿ ನಾನು ಚಪಾತಿಗೆ ಮತ್ತೆ ರೈಸಿಗೆ ಯೂಸ್ ಮಾಡಿದೆ. ಚಟ್ನಿ ತುಂಬ ಇಷ್ಟ ಆಯಿತು ನನಗೆ, ಹಂಗಾಗಿ ನಾನು ಊರಿಂದ ಸೊಪ್ಪು ಕಿತ್ಕೊಂಡು ತಗೊಬಂದು ಮಾಡಿರೋದು ಫ್ರೆಂಡ್ಸ್. ಈ ರೆಸಿಪಿ ಬಗ್ಗೆ ಏನು ಅನಿಸುತ್ತೆ ಅಂತ ಹೇಳಿ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನಮ್ಮ ವಿಡಿಯೋ ನೋಡಿದವ್ರಿಗೆಲ್ಲ ಹೃದಯಪೂರ್ವಕವಾಗಿ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ನಿಮ್ಮ ಸಹಾಯ ಮುಂದೇನೂ ಇರಲಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋನ ಲಾಸ್ಟ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಮುಖಾಂತರ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.